ನಿನ್ನ ಹತ್ರ ತೀರೈತಿ ದುಡ್ಡಿನ ಕಂತಿ, ನಿನ್ನ ಹತ್ರ ತೀರೈತಿ ದುಡ್ಡಿನ ಕಂತಿ, ತೀರಿದ ಮ್ಯಾಲಿನ್ನೇನೈತಿ, ಇನ್ನು ಏನು ಸಾಧಿಸಬೇಕಂತಿ, ನೀ ಸುಮ್ಮನೆ ಕುಂತಿ, ಇನ್ನು ಏನು ಸಾಧಿಸಬೇಕಂತಿ.
ದಾರ್ಶನಿಕ, ತತ್ವಪದಕಾರ, ಕರ್ನಾಟಕದ ಕಬೀರ ಸಂತ ಶಿಶುನಾಳ ಶರೀಫರು ಈ ನಾಡಿಗೆ ನೀಡಿದ ಕೊಡುಗೆ ಅಷ್ಟಿಷ್ಟಲ್ಲ. ತಮ್ಮ ಬದುಕು, ಚಿಂತನೆ, ತತ್ವಪದಗಳಿಂದ ಜನರ ಮೇಲೆ ಅವರು ಅಪಾರ ಪ್ರಭಾವ ಬೀರಿದರು. ಇಂದಿಗೂ ಕೋಮು ಸೌಹಾರ್ದತೆ ಅಂದರೆ ರಾಜ್ಯದಲ್ಲಿ ಸಂತ ಶಿಶುನಾಳ ಶರೀಫರು ಮತ್ತು ಗುರುಗೋವಿಂದ ಭಟ್ಟರ ಒಡನಾಟವನ್ನೇ ನಿದರ್ಶನ ನೀಡಲಾಗ್ತದೆ. ಹಿರಿಯರಾದ ಬಸಣ್ಣ ನಾವಿ ನಮಗಾಗಿ ಶಿಶುನಾಳ ಶರೀಫರ ತತ್ವಪದಗಳನ್ನು ಹಾಡಿದ್ದಾರೆ. ಬನ್ನಿ, ನಾವೆಲ್ಲ ಕೇಳಿ ಪುನೀತರಾಗೋಣ.
ನೀ ಸುಮ್ಮನೆ ಕುಂತಿ, ಇನ್ನು ಏನು ಸಾಧಿಸಬೇಕಂತಿ. ಹೇಳಿಲ್ಲ ಕರಸಿಲ್ಲ ನಡೆದೈತಿ ಸಂತಿ, ಸಂತಿ ಒಳಗ ನೀ ಬಂದು ಕುಂತಿ. ಹೇಳಿಲ್ಲ ಕರಸಿಲ್ಲ ನಡೆದೈತಿ ಸಂತಿ, ಸಂತಿ ಒಳಗ ನೀ ಬಂದು ಕುಂತಿ. ನಿನ್ನ ಹತ್ರ ತೀರೈತಿ ದುಡ್ಡಿನ ಕಂತಿ, ನಿನ್ನ ಹತ್ರ ತೀರೈತಿ ದುಡ್ಡಿನ ಕಂತಿ, ತೀರಿದ ಮ್ಯಾಲಿನ್ನೇನೈತಿ, ಇನ್ನು ಏನು ಸಾಧಿಸಬೇಕಂತಿ, ನೀ ಸುಮ್ಮನೆ ಕುಂತಿ, ಇನ್ನು ಏನು ಸಾಧಿಸಬೇಕಂತಿ. ಬಂದ ದಾರಿ ಬಾಳ ಹಿಂದುಳದೈತಿ, ಮುಂದಿನ ದಾರಿ ನೆನಪಾಗತೈತಿ. ಬಂದ ದಾರಿ ಬಾಳ ಹಿಂದುಳದೈತಿ, ಮುಂದಿನ ದಾರಿ ನೆನಪಾಗತೈತಿ. ಸುತ್ತಲೂ ನೋಡಿದರು ಕತ್ತಲು ಐತಿ, ಸುತ್ತಲೂ ನೋಡಿದರು ಕತ್ತಲು ಐತಿ, ಹೆತ್ತ ತಾಯಿ ತಂದೆ ನೆನಪಾಗತೈತಿ, ಇನ್ನು ಏನು ಸಾಧಿಸಬೇಕಂತಿ, ನೀ ಸುಮ್ಮನೆ ಕುಂತಿ, ಇನ್ನು ಏನು ಸಾಧಿಸಬೇಕಂತಿ. ವಸುದಿ ಒಳಗೆ ನಮ್ಮ ಶಿಶುನಾಳೈತಿ, ಗುರು ಗೋವಿಂದನ ನೆನಪಾಗತೈತಿ. ವಸುದಿ ಒಳಗ ನಮ್ಮ ಶಿಶುನಾಳೈತಿ, ಗುರು ಗೋವಿಂದನ ನೆನಪಾಗತೈತಿ. ಶಿಷ್ಯ ಶರೀಫರು ಹಾಡಿದ ಬಳಿಕ, ಶಿಷ್ಯ ಶರೀಫರು ಹಾಡಿದ ಬಳಿಕ, ಎಲ್ಲೆಡೆ ಹರಡೈತಿ ಬಾಳಿಗೆ ಬೆಳಕ.
ಇನ್ನು ಏನು ಸಾಧಿಸಬೇಕಂತಿ, ನೀ ಸುಮ್ಮನೆ ಕುಂತಿ, ಇನ್ನು ಏನು ಸಾಧಿಸಬೇಕಂತಿ. ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಳ, ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ. ಬಯಲು ಆಲಾವಿಗೆ ನವಿಲು ಕುಣಿದು ನಿಂತು, ಬಯಲು ಆಲಾವಿಗೆ ನವಿಲು ಕುಣಿದು ನಿಂತು, ತೈಲವಿಲ್ಲದ ಜ್ಯೋತಿ, ತೈಲವಿಲ್ಲದ ಜ್ಯೋತಿ ಬೆಳಕು ಮದೀನದಿ, ತೈಲವಿಲ್ಲದ ಜ್ಯೋತಿ ಬೆಳಕು ಮದೀನದಿ, ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ. ಬಂಡಿ ಗಾಲಿ ಬುಡಕ ಬೆಂಕಿಯು ಹತ್ತಿತ್ತು, ಬಂಡಿ ಗಾಲಿ ಬುಡಕ ಬೆಂಕಿಯು ಹತ್ತಿತ್ತು, ಪುಂಡಯೇ ಜೀದನ ಪುಂಡಯೇ ಜೀದನ ಕುಂಡಿಯು ಊರದಿತ್ತು, ಪುಂಡಯೇ ಜೀದನ ಕುಂಡಿಯು ಊರದಿತ್ತು, ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ. ದಾಗುತಿನೊಳಗೊಂದು ತಗಡಿನ ಹಸ್ತವ ಕಂಡು, ದಾಗುತಿನೊಳಗೊಂದು ತಗಡಿನ ಹಸ್ತವ ಕಂಡು, ಮೆಹಬೂಬ ಶಿಶುನಾಳ ಮೆಹಬೂಬ ಶಿಶುನಾಳ ದೀಚಗನಗೆ ಬಂತು, ಮೆಹಬೂಬ ಶಿಶುನಾಳ ದೀಚಗನಗೆ ಬಂತು, ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ, ಸವಾಲೊಂದು ನಿನ್ನ ಮ್ಯಾಳ ಶಾಹಿರಕೆ. ಗಂಡು ಹೆಣ್ಣು ಎರಡ ಜಾತಿ ಜಗತ್ನಾಗ ಬೇಕಾದ್ರೆ ತೋರ್ಸ್ಕೊಂಬರ್ರಿ, ಅವನ್ ಬಿಟ್ಟಿಂದ ಏನಿಲ್ಲ.
ಜಗತ್ನ್ಯಾಗ. ಹ್ಮ್ ಹ್ಮ್ ಹ್ಮ್
ಜಾತಿ ಜಾತಿ ಎರಡ, ಒಂದು ಹೆಣ್ಣು ಒಂದು ಗಂಡು.
ಹ್ಮ್
ಇವನ್ ಮಾಡ್ಕೊಂಡಿದ್ದು ನಾವು ಗುರ್ತಿಗೆ ಮಾಡ್ಕೊಂಡ್ವಿ.
ಹ್ಮ್
ಈಗ ನನ್ನ ವೃತ್ತಿ ಧರ್ಮಕ್ಕೆ ಒಂದು ಜಾತಿ,
ಹ್ಮ್
ವಾಲಿಕಾರ ವಾಲಿಕಾರರು, ಚೌರದಾರ ಚೌರದಾರರು, ಹೂಗಾರ ಹೂಗಾರರು, ಗೌಡ್ರು ಗೌಡ್ರು, ಸಾದ್ರ ಸಾದ್ರು, ಇವೆಲ್ಲ ಇವು ನಾವು ಮಾಡಿಕೊಂಡಿದ್ವು ವೃತ್ತಿಗಳು.
ಎಲ್ಲಾ ವೃತ್ತಿಗಳ್ರಿ ಅವು. ಹ್ಮ್.
ಕಾಯಕವೇ ಕೈಲಾಸ, ಬಸವಣ್ಣವ್ರ ತತ್ವ.
ಹಾ. ಹಾ.
ಕಾಯಕ ಮಾಡು, ಜೀವನ ಮಾಡು, ಹೌದಲ್ರಿ?
ಹ್ಮ್.
ಇದಕ್ಕೆ ಮಿಕ್ಕಿಂದ ಏನೈತಿ ನಾವು ಮಾಡೋದು?
ಹ್ಮ್ ಹ್ಮ್ ಹ್ಮ್.
ಹಾಂ, ಒಳ್ಳೇದು ಮಾಡ.
ಹ್ಮ್.
ಆ ಅವ್ರು ಕೆಟ್ಟದ್ದು ಮಾಡ್ರಿ ಅಂತ ಯಾರಿಗೂ ಹೇಳಿಲ್ಲ, ನಾವು ಕಲ್ತೀವಿ.
ಹ್ಮ್.